ಯುದ್ಧ ಘೋಷಣೆಯಾದಲ್ಲಿ ಪಾಕಿಸ್ತಾನವನ್ನ ಸದೆಬಡಿಯಲು ಮತ್ತು ಭಾರತ ಸೇನೆಗೆ ಸೇರಿ ಯುದ್ಧ ಮಾಡಲು ಸಿದ್ಧರಿದ್ದೇವೆ ಅಂತ ಚಿಂತಾಮಣಿಯಲ್ಲಿ ಮಾಜಿ ಸೈನಿಕ ರಾಯಪಲ್ಲಿ ಶಿವಾನಂದ ರೆಡ್ಡಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಇಂದು ಮಾಧ್ಯಮರೊಂದಿಗೆ ಮಾತನಾಡಿದ ಅವರು, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಈಗಾಗಲೇ ಭಾರತ ದೇಶದ ಪ್ರಧಾನಮಂತ್ರಿಗೆ ಯುದ್ಧ ಆರಂಭವಾದರೆ ಮಾಜಿ ಸೈನಿಕರಿಗೆ ಆಹ್ವಾನ ನೀಡಿದರೆ ಪಾಕ್ ವಿರುದ್ಧ ಯುದ್ಧ ಮಾಡಲು ಸಿದ್ಧರಿದ್ದೇವೆ ಎಂದು ಪತ್ರ ಬರೆಯಲಾಗಿದೆ. ಆಹ್ವಾನ ಬಂದರೆ ಮಾಜಿ ಸೈನಿಕರು ಎಲ್ಲರೂ ಯುದ್ಧಕ್ಕೆ ಸಿದ್ಧರಿರುತ್ತೇವೆ ಅಂತ ಹೇಳಿದರು. ಜಿಲ್ಲೆಯಲ್ಲಿ ಬಹಳಷ್ಟು ಮಾಜಿ ಸೈನಿಕರಿದ್ದೇವೆ, ಈಗಾಗಲೇ ಅಲ್ಲಲ್ಲಿ ಸಮಾಲೋಚನೆ ನಡೆಸಿದ್ದೇವೆ, ಯಾವುದೇ ಕ್ಷಣದಲ್ಲಿ ಕರೆ ಬಂದರೂ ಯುದ್ಧ ಭೂಮಿಗೆ ತೆರಳುತ್ತೇವೆ ಅಂತ ತಿಳಿಸಿದರು.
ನಮಸ್ತೆ, ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ. ಈಗ ಪಹಲ್ಗಾಮಲ್ಲಿ ಆಗಿರೋ ಘಟನೆ ಎಲ್ಲ ಗೊತ್ತಿರೋವಂಥ ವಿಚಾರ. ಪಹಲ್ಗಾಮಲ್ಲಿ ಇಪ್ಪತ್ತೆಂಟು ಜನ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದ್ದಾರೆ. ಅದಕ್ಕೆ ಪ್ರತೀಕಾರವಾಗಿ ಇವಾಗ ನಡೀತಿರೋಂಥ ಒಂದು ಯುದ್ಧ ಏನಿದೆ ತಾರಕಿಗೆ ತಾರಕಕ್ಕೆ ಏರಿದೆ. ಮೊದಲು ನಮ್ಮ ಸೇನೆ ಅವ್ರಿಗೆ ತಕ್ಕ ಉತ್ತರ ಕೊಡ್ತಾ ಇದೆ, ಮುಂದಿನ ದಿನಗಳಲ್ಲೂ ಕೊಡುತ್ತೆ ಅನ್ನೋ ಭರವಸೆ ನಮಗಿದೆ. ಈ ಮುಖಾಂತರ ತಮಗೆ ಈ ಮುಖಾಂತರ ತಿಳಿಸೋದೇ ಅಂದರೆ, ಈ ಮಧ್ಯೆ ಯಾವುದೋ ಒಂದು ಮೊನ್ನೆ ಪೇಪರಲ್ಲಿ ನೋಡಿದೆ, ಯಾವುದೋ ಒಂದು ಮ ನಾಲ್ಕು ಮರ ದೆಬ್ಬಿಟ್ಟು ಆ ಸ್ಟ್ರೈಕ್ ಮಾಡಿದ್ರಿ ಈ ಸ್ಟ್ರೈಕ್ ಮಾಡಿದ್ರಿ ಅಂತ ಬಿಂಬಿಸ್ತಾವ್ರೆ ಅಂತ ಹೇಳ್ಬಿಟ್ಟು, ಕನಿಷ್ಠ ಪಕ್ಷ ಸೈನ್ಯದ ಬಗ್ಗೆ ಆದರೂ ನಮ್ಮ ಪ್ರಜೆಗಳು ನಮ್ಮ ಈಗಲಾದರೂ ಆ ಥರ ಅಪಸ್ವರ ಇಲ್ದಿರ ಏಕಧ್ವನಿಯಲ್ಲಿ ನಮ್ಮ ಸೇನೆ ಬೆನ್ನ ಹಿಂದೆ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ಈ ನಿಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೇರೆದ್ರಲ್ಲಿ ನೀವೇನೋ ಏನಾದರೂ ಮಾಡ್ಕೊಳ್ಳಿ, ಸೈನ್ಯ ಯಾವ ಥರ ಅಲ್ಲಿ ಕಷ್ಟಪಟ್ಟು ಪ್ರತ್ಯುತ್ತರ ಕೊಡ್ ಕೊಡ್ತಾ ಇದೆ ಅನ್ನೋದು ಎಲ್ಲರಿಗೂ ಜಗ ಜಗತ್ ಜಾಹೀರ. ಯಾಕಂದ್ರೆ ಅಲ್ಲಿ ಸೈನಿಕರ ಕಷ್ಟ ಏನು ಅನ್ನೋದು ನಮಗ್ ಗೊತ್ತು. ಒಂದು ದಿನ ಅಲ್ಲಿ ನೈಟ್ ಈ ಟೈಮಲ್ಲಿ ಪೆಟ್ರೋಲಿಂಗ್ ಮಾಡಿ ತೋರಿಸಿ ಗೊತ್ತಾಗುತ್ತೆ ಯಾವ ತರ ಅಂತ. ಒಂದು ದಿವಸ ಅಂಬು ಅಂಬುಷಲ್ಲಿ ಒಂದು ನೈಟ್ ಕೂತ್ಕೊಳ್ಳಿ ಅಂಬುಷಲ್ಲಿ ಹೋಗ್ಬಿಟ್ಟು ನಿಮ್ಗೆ ಅರ್ಥ ಆಗುತ್ತೆ. ಅವೆಲ್ಲ ಅಲ್ಲಿ ನಾವು ಇಲ್ಲಿ ಎಲ್ಲ ವಿಸ್ತಾರವಾಗಿ ಹೇಳಕ್ಕಾಗಲ್ಲ. ಒಂದು ದಿವಸ ಓ ಪಿ ಅಲ್ಲಿ ಕೂತ್ಕೊಂಡು ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ವೆಂಕಟಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಇದಿಷ್ಟು.